Right to Recall ಕಾಯ್ದೆಯನ್ನು ತರಲು ಒಂದು ಪತ್ರ. ಗೆ ಮಾನ್ಯ ಪ್ರಿಯಾಂಕ ಖರ್ಗೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಇಂದ ಚಂದ್ರಶೇಖರ್ ಬಿನ್ ಹಾಲಪ್ಪ. ಮಾನ್ಯರೇ, ವಿಷಯ: ಕರ್ನಾಟಕ ರಾಜ್ಯದಲ್ಲಿ ಮುಂಬರುವ 2026ರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳಿಗೆ 5G ಮತ್ತು AI ತಂತ್ರಜ್ಞಾನದ ಮೂಲಕ ಪಂಚಾಯತ್ ವ್ಯವಸ್ಥೆಯಲ್ಲಿ ಮರು ಆಯ್ಕೆ ಹಕ್ಕು, Right to Recall ಪದ್ಧತಿ ಹಾಗೂ SOP ಅಳವಡಿಸುವ ಮೂಲಕ ಸಂಪೂರ್ಣ ಪಾರದರ್ಶಕತೆ ತರುವ ವ್ಯವಸ್ಥೆಯನ್ನು ಜಾರಿಗೊಳಿಸುವಂತೆ ಮಾದರಿ ಕಾಯ್ದೆ ಅಥವಾ ಮಾರ್ಗಸೂಚಿ ತಯಾರಿಸುವಂತೆ ಮನವಿ. ಗೌರವಾನ್ವಿತರೇ, ನಮ್ಮ ರಾಜ್ಯದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಿ ಸುಧಾರಣೆಗಳನ್ನು ತರುವ ನಿಟ್ಟಿನಲ್ಲಿ ಈ ಪತ್ರದ ಮೂಲಕ ನಾನು ಕೆಲವು ಪ್ರಮುಖ ಪ್ರಸ್ತಾವನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಚುನಾಯಿತ ಪ್ರತಿನಿಧಿಗಳ ಹೊಣೆಗಾರಿಕೆಯನ್ನು ಹೆಚ್ಚಿಸಲು ಮರು ಆಯ್ಕೆ ಹಕ್ಕು, Right to Recall ಪದ್ಧತಿಯನ್ನು ಜಾರಿಗೆ ತರುವುದು ಇಂದಿನ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗಿದೆ. ಈಗಾಗಲೇ ಭಾರತದ ಹಲವು ರಾಜ್ಯಗಳು ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲಿ ಈ ಕಾಯ್ದೆಯನ್ನು ಯಶಸ್ವಿಯಾಗಿ ಜಾರಿಗೆ ತಂದಿವೆ ಎಂಬುದು ಗಮನಾರ್ಹ. ಒಂದನೆಯದು, ಹರಿಯಾಣ ಇತ್ತೀಚೆಗೆ ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತರುವ ಮೂಲಕ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸರ್ಪಂಚರನ್ನು ವಾಪಸ್ ಕರೆಸುವ ಹಕ್ಕನ್ನು ಮತದಾರರಿಗೆ ನೀಡಿದೆ. ಎರಡನೆಯದು, ಮಧ್ಯಪ್ರದೇಶ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳ ವಿರುದ್ಧ Right to Recall ಬಳಸಲು ಅವಕಾಶವಿರುವ ಮೊದಲ ರಾಜ್ಯಗಳಲ್ಲಿ ಒಂದಾಗಿದೆ. ಮೂರನೆಯದು, ಛತ್ತೀಸ್ಗಢ. ಇಲ್ಲಿ ಕೂಡ ನಗರ ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳ ವಿರುದ್ಧ ಈ ಹಕ್ಕನ್ನು ಬಳಸಲು ಕಾನೂನಿನ ಅವಕಾಶವಿದೆ. ನಾಲ್ಕನೆಯದು, ಉತ್ತರಾಖಂಡ ಮತ್ತು ಬಿಹಾರ. ಇಲ್ಲಿನ ಪಂಚಾಯತ್ ರಾಜ್ಯ ಕಾಯ್ದೆಗಳಲ್ಲಿಯೂ ಚುನಾಯಿತ ಪ್ರತಿನಿಧಿಗಳು ವಿಫಲರಾದಾಗ ಅವರನ್ನು ಪದಚ್ಯುತಗೊಳಿಸುವ ಪ್ರಕ್ರಿಯೆಗಳಿಗೆ ಪೂರಕವಾದ ಅಂಶಗಳಿವೆ. ಇತರ ರಾಜ್ಯಗಳ ಸ್ಥಳೀಯ ಸಂಸ್ಥೆಗಳಲ್ಲಿ ಜನಪ್ರತಿನಿಧಿಗಳನ್ನು ವಾಪಸ್ ಕರೆಸುವ ಹಕ್ಕನ್ನು ಮತದಾರರಿಗೆ ನೀಡಿವೆ. ಕರ್ನಾಟಕವೂ ಸಹ ಈ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕಿದೆ ಮತ್ತು ಪ್ರತಿ ಸದಸ್ಯರಿಗೆ SOP, Standard Operating Procedure ಬಹುಮುಖ್ಯವಾಗಿದೆ. Right to Recall ಪದ್ಧತಿಯನ್ನು ಕೇವಲ ರಾಜಕೀಯ ದ್ವೇಷಕ್ಕಾಗಿ ಬಳಸಬಾರದು. ಅದಕ್ಕಾಗಿ ಪ್ರತಿ ಪಂಚಾಯತ್ ಸದಸ್ಯರಿಗೆ ಸ್ಪಷ್ಟವಾದ SOP, ಪ್ರಮಾಣಿತ ಕಾರ್ಯಾಚರಣಾ ವಿಧಾನ ಇರಬೇಕೆಂದು ನಾನು ಒತ್ತಾಯಿಸುತ್ತೇನೆ. ಈ SOP ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡು ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿರಬೇಕು. ಒಂದನೆಯದು, ಕಾರ್ಯನಿರ್ವಹಣೆಯ ಮಾನದಂಡ. ಪ್ರತಿ ಸದಸ್ಯನು ತನ್ನ ಅವಧಿಯಲ್ಲಿ ಮಾಡಬೇಕಾದ ಕನಿಷ್ಠ ಕೆಲಸಗಳ ಗುರಿ, ಟಾರ್ಗೆಟ್ಸ್. ಎರಡನೆಯದು, ಸಮಯದ ಮಿತಿ. ಗ್ರಾಮ ಸಭೆಗಳನ್ನು ನಡೆಸುವುದು ಮತ್ತು ಜನರ ಅಹವಾಲುಗಳನ್ನು ಇತ್ಯರ್ಥಪಡಿಸಲು ನಿಗದಿಪಡಿಸಿದ ಕಾಲಮಿತಿ. ಮೂರನೆಯದು, ವರದಿ ಸಲ್ಲಿಕೆ. ಪ್ರತಿ 6 ತಿಂಗಳಿಗೊಮ್ಮೆ ತಮ್ಮ ಪ್ರಗತಿಯನ್ನು ಸಾರ್ವಜನಿಕವಾಗಿ ಘೋಷಿಸುವ ವಿಧಾನ.
ಈ SOP ಆಧಾರದ ಮೇಲೆ ಸದಸ್ಯರು ವಿಫಲರಾದಾಗ ಮಾತ್ರ ಮರು ಆಯ್ಕೆ ಹಕ್ಕು, Right to Recall, ಚಲಾಯಿಸಲು ಅವಕಾಶ ನೀಡಬೇಕು. 5G ಮತ್ತು AI ತಂತ್ರಜ್ಞಾನದ ಮೂಲಕ ಸಂಪೂರ್ಣ ಪಾರದರ್ಶಕತೆ ಸಾಧಿಸಲು ಸಾಧ್ಯವಿದೆ. ಒಂದನೆಯದು, AI ವಿಶ್ಲೇಷಣೆ. ಸದಸ್ಯರು ನಿಗದಿಪಡಿಸಿದ SOP ಅನ್ವಯ ಕೆಲಸ ಮಾಡುತ್ತಿದ್ದಾರೆಯೇ ಎಂಬುದನ್ನು ಕೃತಕ ಬುದ್ಧಿಮತ್ತೆ ಮೂಲಕ ಮೌಲ್ಯಮಾಪನ ಮಾಡಬಹುದು. ಎರಡನೆಯದು, 5G ವೇಗ. ತಂತ್ರಜ್ಞಾನದ ಬಳಕೆಯಿಂದ ಈ ಎಲ್ಲ ಪ್ರಕ್ರಿಯೆಗಳನ್ನು ಡಿಜಿಟಲ್ ರೂಪದಲ್ಲಿ ಜನರಿಗೆ ತಲುಪಿಸಿ ಆಡಳಿತದಲ್ಲಿ ಸಂಪೂರ್ಣ ಪಾರದರ್ಶಕತೆ ತರಬಹುದು. ಆದ್ದರಿಂದ ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯ ಅಧಿಸೂಚನೆ ಮೊದಲೇ ಈ ತಿದ್ದುಪಡಿ ಜಾರಿಗೆ ತನ್ನಿ. ಚುನಾವಣೆಯ ನಂತರ ಈ ಕಾಯ್ದೆ ಜಾರಿಗೆ ತರುವುದು ಪ್ರಕ್ರಿಯೆಯನ್ನು ಸಂಕೀರ್ಣಗೊಳಿಸಬಹುದು. ಆದುದರಿಂದ ಈ ಕೂಡಲೇ ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತಂದು ಪ್ರತಿ ಸದಸ್ಯನಿಗೂ ಜವಾಬ್ದಾರಿಯುತ SOP ನಿಗದಿಪಡಿಸಿ ಮರು ಆಯ್ಕೆ ಹಕ್ಕು ಜಾರಿಗೆ ತರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಚಂದ್ರಶೇಖರ್ ಎಚ್. ಉತ್ತಮ Prajaakeeya ಪಕ್ಷ. ಪಕ್ಷ ನಿಮ್ಮದು, ಅಧಿಕಾರವೂ ನಿಮ್ಮದು. ಪ್ರಜಾಪ್ರಭುತ್ವದಲ್ಲಿ ಜನರೇ ಯಜಮಾನರು. ನಾಯಕರನ್ನು ನಂಬಿ ನಿರಾಶರಾಗಬೇಡಿ. ವಿಚಾರಕ್ಕೆ ಮತ ನೀಡಿ ನಿಮ್ಮ ಊರಿನ ಕೆಲಸ ಮಾಡುವ ಕಾರ್ಮಿಕರನ್ನು ನೇಮಿಸಿಕೊಳ್ಳಿ.